ಟೇಕಲ್ ಮಾಸ್ತಿ ವ್ಯಾಪ್ತಿಯಲ್ಲಿ ನಿರಂತರವಾಗಿ ಶಾಸಕರ ಹೆಸರಿನಲ್ಲಿ ಅಕ್ರಮ ಗಣಿಗಾರಿಕೆ ಮಾಡುವ ಮುಖಾಂತರ ಪ್ರಕೃತಿಯನ್ನು ನಾಶ ಮಾಡುತ್ತಿರುವ ಗೋಮಾಳ ಮತ್ತು ಗುಂಡುತೋಪಿನಲ್ಲಿರುವ ಬೆಟ್ಟಗುಡ್ಡಗಳನ್ನು ಕರಗಿಸುತ್ತಿರುವಂತಹ ದಂಧೆಕೋರರ ನೆರಳಾಗಿ ಶಾಸಕರು, ಸ್ಥಳೀಯ ಶಾಸಕರು ನಿಂತಿದ್ದಾರೆ.
Sk News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಟೇಕಲ್ ಮಾಸ್ತಿ ವ್ಯಾಪ್ತಿಯಲ್ಲಿ ನಿರಂತರವಾಗಿ ಶಾಸಕರ ಹೆಸರಿನಲ್ಲಿ ಅಕ್ರಮ ಗಣಿಗಾರಿಕೆ ಮಾಡುವ ಮುಖಾಂತರ ಪ್ರಕೃತಿಯನ್ನು ನಾಶ ಮಾಡುತ್ತಿರುವ ಗೋಮಾಳ ಮತ್ತು ಗುಂಡುತೋಪಿನಲ್ಲಿರುವ ಬೆಟ್ಟಗುಡ್ಡಗಳನ್ನು ಕರಗಿಸುತ್ತಿರುವಂತಹ ದಂಧೆಕೋರರ ನೆರಳಾಗಿ ಶಾಸಕರು, ಸ್ಥಳೀಯ ಶಾಸಕರು ನಿಂತಿದ್ದಾರೆ. ಅದರ ಜೊತೆಗೆ ಕಾನೂನು ಕ್ರಮ ಕೈಗೊಂಡು ಅವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಬೇಕಾದಂಥ ಗಣಿ ಮತ್ತು ಭೂವಿಜ್ಞಾನ ಉಪನಿರ್ದೇಶಕರು ಮತ್ತು ತಾಲೂಕು ಅಧಿಕಾರಿಗಳು ನಾಪತ್ತೆಯಾಗಿದ್ದಾರೆ. ಇಲ್ಲವ ಅಕ್ರಮ ಗಣಿಗಾರಿಕೆಯ ಒಂದು ದಂಧೆಕೋರರ ಜೊತೆ ಅಧಿಕಾರಿಗಳು ಶಾಮೀಲಾಗಿದ್ದಾರೆ. ಇಲ್ಲವೇ ಈ ಒಂದು ಶಾಸಕರ ಒಂದು ಒತ್ತಡಕ್ಕೆ ಸಂಪೂರ್ಣವಾಗಿ ಗಣಿ ಅಧಿಕಾರಿಗಳು ನಾಪತ್ತೆಯಾಗಿ ಪ್ರಕೃತಿ ಸಂಪತ್ತನ್ನು ಲೂಟಿ ಮಾಡಲು ಹಿಂಬದಿಯಿಂದ ನೇರವಾಗಿ ಕುಮ್ಮಕ್ಕು ಕೊಡುತ್ತಾ ಇದ್ದಾರೆ ಅಂತೇಳಿ ನಾವು ರೈತ ಸಂಘದಿಂದ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಗೆ ಹೊಸದಾಗಿ ಬಂದಿರೋದ ಕೋದಂಡರಾಮಯ್ಯನವರಿಗೆ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಫೋನ್ ಕರೆ ಮಾಡಿದ್ರೂ ನೀವು ಸ್ವೀಕರಿಸಲ್ಲ, ದಾಖಲೆಗಳ ಸಮೇತ ನಿಮ್ಗೆ ವಾಟ್ಸಪ್ ಹಾಕಿದ್ರು ನೋಡ್ತೀರಾ, ಅದಕ್ಕೆ ರಿಪ್ಲೈ ಮಾಡ್ತಾ ಇಲ್ಲ. ಅಲ್ಲ ಸ್ವಾಮಿ, ನೀವು ಈ ಪ್ರ ಕೋಲಾರ ಜಿಲ್ಲೆಗೆ ಅಧಿಕಾರಿಯಾಗಿ ಬಂದಿರೋದು ಏನಕ್ಕೆ? ಹಾಂ, ಏನಕ್ಕೆ ದಂಧೆಕೋರರ ವಿರುದ್ಧ ಅಕ್ರಮಗಳನ್ನು ನಿಲ್ಲಿಸೋದಕ್ಕ, ಇಲ್ಲ ಇನ್ನೂ ಪ್ರಾರಂಭ ಮಾಡಿ ಇನ್ನೂ ಹೆಚ್ಚಿಗೆ ಮಾಡೋದಕ್ಕ? ಇದು ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ ನಿಮಗೆ. ಯಾಕಂದರೆ ಇವತ್ತು ಚೆನ್ನೈ ಕಾರಿಡಾರ್ ಗುತ್ತಿಗೆದಾರರ ನಿರ್ಲಕ್ಷ್ಯದಿಂದ ಸಂಪೂರ್ಣವಾಗಿ ಕೆರೆಗಳು ನಾಶ ಆಗಿಬಿಟ್ಟಿದೆ. ಮೂವತ್ತರಿಂದ ನಲವತ್ತಡಿದೆ. ಅದು ದೂರುಗಳ, ಅದು ಏನು ಫೋಟೋಗಳ ಸಮೇತ ದೂರು ಕೊಟ್ಟು ಕನಿಷ್ಠ ಪಕ್ಷ ನಿಮ್ಮ ಕಚೇರಿಯಿಂದ ಹೋಗಿ ಆ ಕೆರೆಗಳನ್ನು ಪರಿಶೀಲನೆ ಮಾಡ್ತಾಯಿಲ್ಲ. ಟೇಕಲ್ ಮತ್ತು ಮಾಸ್ತಿ ವ್ಯಾಪ್ತಿಯಲ್ಲಿ ಜೆಲಿಟಿನ್ ನಿಷೇಧಿತ ಜೆಲಿಟಿನ್ಗಳನ್ನು ಉಪಯೋಗಿಸಿ ತಮಿಳುನಾಡದ ಕಾರ್ಮಿಕರು ಮತ್ತು ಹೊರರಾಜ್ಯದ ಕಾರ್ಮಿಕರನ್ನು ತಂದು ನಿರಂತರವಾಗಿ ಇಪ್ಪತ್ತರಿಂದ ಮೂವತ್ತು ಕಡೆ ಈ ಅಕ್ರಮ ಗಣಿಗಾರಿಕೆ ನಡೆಸ್ತಾ ಇದ್ದಾರೆ. ಪ್ರತಿನಿತ್ಯ ಒಂದು ಇಪ್ಪತ್ತೈದರಿಂದ ಮೂವತ್ತು ಲಾರಿ ಮಾಲೂರು ಇಲ್ಲಾಂದರೆ ಜಿಗಣಿಗೆ ಹೋಗ್ತಾ ಇದ್ದಾರೆ. ನಿಮ್ಮ ಕಣ್ಣಿಗೇನು ಕಾಣಿಸಲ್ವಾ? ಹಾಂ, ಅದಕ್ಕೆ ಗಣಿಗಾರಿಕೆ ಯಾರನ್ನ ಮಾಡಿ ಲೂಟಿ ಮಾಡ್ಕೊಂಡು ಹೋಗ್ಬೋದಾ? ಅದರಲ್ಲಿ ಜೆಲಿಟಿನ್ ನಿಷೇಧ ಆಗಿದೆ, ಅದನ್ನು ಉಪಯೋಗಿಸಿ ಕಾರ್ಮಿಕರು ಬದುಕನ್ನು ನಾಶ ಮಾಡ್ಕೊತಾರೆ. ಅದಕ್ಕೂ ಮಾನವೀಯತೆ ಇಲ್ಲ ನಿಮಗೆ. ಒಂದು ಕಡೆ ಕಲ್ಲು ಮಾಫಿಯಾ, ಇನ್ನೊಂದು ಕಡೆ ಮಣ್ಣು ಮಾಫಿಯಾ. ಈ ಎಲ್ಲ ಕೋಲಾರ ಜಿಲ್ಲೆಯ ಮಾಫಿಗಳಿಗೆ ನಿಮ್ಮ ಕ ಕ ಏನು ನಿಮ್ಮ ವಾಹನದ ಚಾಲಕನಾಗಿರುವಂತಹ, ಗುತ್ತಿಗೆ ಆಧಾರದ ಚಾಲಕನಾಗಿರುವಂಥ ಕುಮಾರ್ ಸಿಂಗ್ ಅವರು ಯಾವ ರೀತಿ ವಸೂಲಿ ಮಾಡ್ತಾರಂದರೆ, ಪ್ರತಿ ತಿಂಗಳು ನನ್ನ ಪ್ರಕಾರ ಕನಿಷ್ಠ ಪಕ್ಷ ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ರೂಪಾಯಿ ಈ ಒಂದು ಗಣಿ ಇಲಾಖೆ, ಮಣ್ಣು ಮಾಫಿಯಾ ಮತ್ತಿತರ ಮಾಫಿಯಾಗಳಿಂದ ವಸೂಲಿ ಮಾಡಿ ನಿಮಗೆ ನಿಯತ್ತಾಗಿ ನಿಮ್ಮ ಮನೆಗೆ ಸೇರಿಸ್ತಾರೆ. ಅವ್ರು ಎರಡು ನಂಬರ್ ಇದೆ. ಆ ಎರಡು ನಂಬರನ್ನು ಏನು ಮಾಡ್ತಾರೆ ಅಂದರೆ, ಅವರಿರೋ ಮನೆ ಹತ್ರ ಬಂದು ಅದಕ್ಕೆ ಏನು ಈ ದಂಧೆಕೋರರು ಬಂದು ಅವನಿಗೆ ಪ್ರತಿ ತಿಂಗಳು ಅವನ ಕೈಗೆ ಕೊಟ್ಟುಟ್ಟು ಹೋಗ್ತಾ ಇದ್ದಾರೆ. ನಾವು ಅವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ನಿಮ್ಗೆ ಲೆಟ್ರ್ ಕೊಟ್ಟರೆ, ದೂರು ಕೊಟ್ಟರೆ, ಆ ದೂರು ಬಗ್ಗೆನೂ ನೀವು ಯಾವುದು ಸಮಂಜಸವಾಗಿ ತನಿಖೆ ಮಾಡ್ತಾ ಇಲ್ಲ. ಅಲ್ಲಿಗೆ ನಿಮ್ಮ ಅಕ್ರಮಗಳಿಗೆ, ನಿಮ್ಮ ಭ್ರಷ್ಟಾಚಾರಕ್ಕೆ ಲಂಚ ವಸೂಲಿ ಮಾಡಿಕೊಳ್ಳಲು ನಿಮ್ಮ ಚಾಲಕನ ನೇಮಕ ಮಾಡಿಕೊಂಡು ಜಿಲ್ಲಾದ್ಯಂತ ಅಕ್ರಮಗಳಿಗೆ ಕುಮ್ಮಕ್ಕು ನೀಡಿದ್ದೀರಾ. ನಿಮ್ಮ ಅಕ್ರಮ ಗಣಿಗಾರಿಕೆಗೆ ಕುಮ್ಮಕ್ಕು ಕೊಟ್ಟಿರುವುದನ್ನು ಖಂಡಿಸಿ ಮತ್ತು ಲಕ್ಷ ಲಕ್ಷ ಲಂಚವನ್ನು ವಸೂಲಿ ಮಾಡಿದ ಕುಮಾರ್ ಸಿಂಗ್ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಮತ್ತು ಅವರನ್ನು ಮಂಪರು ಪರೀಕ್ಷೆಗೆ ಒಳಪಡಿಸಿ ಯಾರು ದಂಧೆಕೋರರಂತ ಹಣ ವಸೂಲಿ ಮಾಡಿ ನಿಮ್ಮ ಇಲಾಖೆಗೆ ನಿಯತ್ತಾಗಿ ತಲುಪಿಸ್ತಾ ಇದ್ದಾರೋ ಅದನ್ನು ತನಿಖೆ ಮಾಡಬೇಕು. ಮತ್ತು ಚೆನ್ನೈ ಕಾರಿಡಾರ್ ಗುತ್ತಿಗೆದಾರ, ಡಿ ಬಿ ಎಲ್ ಗುತ್ತಿಗೆದಾರರ ನಷ್ಟವಾಗಿರುವ ಕೆರೆಗಳನ್ನು ಮತ್ತೆ ಮರು ಅಭಿವೃದ್ಧಿಪಡಿಸಲು ವಿಶೇಷ ತಂಡ ರಚನೆ ಮಾಡಿ ಆ ಒಂದು ಗುತ್ತಿಗೆದಾರರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಬೇಕೆನ್ನಲು ಇದೇ ತಿಂಗಳು ಇಪ್ಪತ್ತೊಂಬತ್ತರ ಶುಕ್ರವಾರ ಬೆಳಗ್ಗೆ ಕಲ್ಲುಗಳ ಸಮೇತ ನಿಮ್ಮ ಕಚೇರಿ ಮುಂದೆ ಹೋರಾಟ ಮಾಡುವ ಮೂಲಕ ನ್ಯಾಯ ಪಡೆದುಕೊಳ್ಳುತ್ತೇವೆ. ನಮ್ಮ ಹೋರಾಟ ಪ್ರಾಮಾಣಿಕವಾಗಿ ಕೆಲಸ ಮಾಡದ ಅಧಿಕಾರಿಗಳನ್ನು ಮಂಪರು ಪರೀಕ್ಷೆಗೆ ಒಳಪಡಿಸಿ ಜಿಲ್ಲೆಯಿಂದ ಹೊರಗಡೆ ಹಾಕಬೇಕು. ಅಕ್ರಮ ಗಣಿಗಾರಿಕೆ, ಮಣ್ಣು ಮಾಫಿಯಾ ನಡೆಸುತ್ತಿರುವವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಬೇಕು. ಮತ್ತು ನಿಮ್ಮ ಹಿರಿಯ ಅಧಿಕಾರಿಗಳ ಹೆಸರಿನಲ್ಲಿ ನಿಮ್ಮ ಚಾಲಕ ವಸೂಲಿ ಮಾಡಿ ನಿಯತ್ತಾಗಿ ನಿಮ್ಮ ತಲುಪಿಸುತ್ತಿರುವ ಇವರ ವಿರುದ್ಧ ಕಾನೂನು ಕ್ರಮಗಳನ್ನು ಕೆಲಸದಿಂದ ವಜಾ ಮಾಡಬೇಕೆಂಬ ಈ ಹೋರಾಟದ ಮುಖಾಂತರ ಪ್ರಕೃತಿ ಸಂಪತ್ತನ್ನು ಉಳಿಸುತ್ತೇವೆ ಮತ್ತು ಪ್ರಾಮಾಣಿಕ ಅಧಿಕಾರಿಗಳನ್ನು ಮತ್ತೆ ಈ ಜಿಲ್ಲೆಗೆ ತರುವಂತಹ ಪ್ರಾಮಾಣಿಕ ಹೋರಾಟಕ್ಕೆ ನಾವು ಕೈ ಜೋಡಿಸ್ತೇವೆ ಈ ಮೂಲಕ ಗಣಿ ಇಲಾಖೆ ಅಧಿಕಾರಿಗಳಿಗೆ ಎಚ್ಚರಿಕೆ ಮತ್ತು ದಂಧೆಕೋರರಿಗೆ ಎಚ್ಚರಿಕೆ ನೀಡ್ತಾ ಇದ್ದೀವಿ.